ಸನ್ಮಾನ ಶ್ರೀ ನಮ್ಮ ಹಿರಿಯರು ಖ್ಯಾತ ವಕೀಲರು ನಮ್ಮೆಲ್ಲರಿಗೂ ತಂದೆ ಸ್ಥಾನಿರ್ತಕ್ಕಂಥ ಶಂಕರಣ್ಣವ್ರೆ ವೇದಿಕೆ ಮೇಲೆ ಮತ್ತವರು ಡಿ ಸಿ ಪಿ ನಿರ್ದೇಶರಾಗಿರ್ತಕ್ಕಂಥ ಹಾಗೂ ಮಾಜಿ ನಗರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಆರ್ ಮುಳ್ಳಿಅಣ್ಣವ್ರೆ ಹಾಗೂ ತಾಲೂಕ್ ಪಂಚಾಯತ್ ಸದಸ್ಯರಾಗಿರ್ತಕ್ಕಂತ ಮಾಜಿ ಮುನ್ಸಾಮ್ ಗೌಡ್ರೆ ಹಾಗೂ ನಮ್ಮ ಯುವ ಮುಖಂಡರು ಗಲ್ಲಳಿ ಜಗದೀಶ್ ಅಣ್ಣ ಹಾಗೂ ನಮ್ಮ ಸಹಕಾರಿ ಲಕ್ಷ್ಮಣ ಲಕ್ಷ್ಮಣ್ಣ ಹಾಗೂ ನಮ್ಮ ಎಡಳ್ಳಿ ಸೋಮಶೇಖರ್ ಅಣ್ಣ ಶಂಕರಪ್ಪನವರೆ ಹಾಗೂ ಮುನಿಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಅಮ್ರಮ್ ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವಸಂತಮ್ಮ ಹಾಗೂ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ರಘು ರೇ ಹಾಗು ಮತ್ತವರ ನಗರಸಭಾ ಸದಸ್ಯ ಆಗಿರ್ತಕ್ಕಂತ ನಾಗೇಶ್ ಅವರೇ ಹಾಗು ನಮ್ಮ ಕೋದಂಡವ್ರೆ ಶಂಕರೇಗೌಡ್ರೆ ಹಾಗೂ ನಮ್ಮ ತಾಲೂಕ್ ಪಂಚಾಯತ್ ಸದಸ್ಯ ಮಾಜಿ ಕಿಶನ್ ಅವ್ರೆ ಹಾಗು ತಾಲೂಕ್ ನಮ್ಮ ಪಿಡಿ ಆಗಿರ್ತಕ್ಕಂಥ ವಿಜಯ್ ಅವರೇ ಮುಡ್ಕ ಕಳ್ಸ್ಬಿಡ್ರಿ ಯಾಕೆ ಮುಡ್ಕ್ ಕಳಿಸ್ಬಿಟ್ರ ಹಾಗು ಊರಿನ ಮುಖಂಡರು ಹಾಗೂ ಇತಿಶಿಗಳು ನನ್ನ ಪ್ರೀತಿಯ ಅಹ್ ಸ್ನೇಹಿತರು ಆಗಿರ್ತಕ್ಕಂಥ ಸೋದರ ಆಗಿರ್ತಕ್ಕಂತ ರೀಶ್ ಮತ್ತೆ ಎಲ್ಲ ಮುಖಂಡರು ಸೀನಣ್ಣವರು ಹಾಗೂ ನಮ್ಮ ಅಮ್ಮನವರು ಎಲ್ಲ ನಮ್ಮ ಸಿಎಂ ಬರ್ಬೇಕಾದ್ ಮುಂದಿಲ್ಲ ಮಾಧ್ಯ ಮಿತ್ರರು ಹಾಗೂ ವಿಶೇಷವಾಗಿ ಪಂಚಾಯತಿ ಸದಸ್ಯರು ಮೇನು ನಮ್ಮ ಆನಂದ ನಮ್ಮ ಬಾಬು ಹತ್ಕೊಂಡು ಬಾಬು ನೋಡ್ತಾ ನೋಡ್ ಬಾಬು ಆನಂದ್ ಸೊ ಎಲ್ಲ ಸದಸ್ಯರು ಸೇರಿದಿರಿ ಇವತ್ತೇನು ಅಭಿವೃದ್ಧಿ ಕೆಲಸಕ್ಕೋಸ್ಕರ ನಮ್ಮ ಕಾಮಗಾರಿಗೋಸ್ಕರ ನಮ್ಮ ಯಾವಾಗ ಬಂದೆ ಒಂದೇ ಬಾ ನಮ್ಮ ಸಂತೋಷ ಎಲ್ಲ ಬಂದಿದ್ದಾರೆ ಮಧ್ಯಾಹ್ನ ಹಾಗೂ ಎಲ್ಲಾ ವೇದಿಕೆ ಮೇಲೆ ಮುಂಬರುವಂತ ಎಲ್ಲ ನನ್ನ ಸ್ನೇಹಿತ ಬಂಧುಗಳೇ ಇದು ವಿಶೇಷವಾಗಿ ಕಾಮಗಾರಿಗಳ ಬಗ್ಗೆ ಸೊ ಇನ್ನೊಂದು ರೋಡ್ ಮೇನ್ ಇಂದ ರೋಡ್ ಪೂಜೆಗೆ ಇನ್ನೊಂದ್ಸರಿ ಬರ್ತೀನಿ ಅದಾದ್ಮೇಲೆ ಕಗ್ನಳ್ಳಿಯಿಂದ ಮೇನ್ ರೋಡಿಂದ ಕಗ್ನಳ್ಳಿ ರೋಡ್ ವರೆಗೂ ಪೂಜೆಗೆ ಬರ್ತೀನಿ ಪೂಜೆಗೆ ಬರ್ತೀನಿ ಸಾಕಷ್ಟು ಎಡಳಿ ಅಹ್ ಮೇನ್ ಇಂದ ಅಪ್ ಟು ಎಡಳಿ ದೂರಿ ಹೋಗ್ತದೆ ಇಲ್ಲಿ ಚಿತ್ತೇರಿಗೆ ಅದೊಂದು ಮೂರು ಕೋಟಿ ರೂಪಾಯಿ ಅಮೌಂಟ್ ಅದಕ್ಕೆ ಪೂಜೆಗೆ ಬರ್ತೀನಿ ಇನ್ನು ಎದಕ್ಕೆ ಅದಕ್ಕಿಂತ ಮುಖ್ಯವಾಗಿ ಜೀರೋ ಇಂದ ಏನು ಮೈನ್ ರೋಡ್ ಜೀರೋ ಇಂದ ಅಪ್ ಟು ನಮ್ಮ ವಿ ಗುಟ್ಟಲಿ ಬಾರ್ಡರ್ ತನಕ ರೋಡ್ ಮಾಡಿಸಿದ ಮೇನ್ ರೋಡ್ ಅದು ಬಿ ಎಂ ಸಿ ವರ್ಗಾಗಿದೆ ಸೊ ಅದು ಪೂಜೆಗೆ ಬರ್ತೀನಿ ಅದಕ್ಕೆ ಪೂಜೆಗೆ ಬರ್ತೀನಿ ಸೊ ಮೈನ್ ಮೇನ್ ರೋಡ್ ಮುಖ್ಯ ಮೇನ್ ರೋಡ್ ಪೂಜೆಗೆ ಬರ್ತೀನಿ ಇದಾದ್ಮೇಲೆ ಸಾಕಷ್ಟು ಚಿಕ್ಕ ಕೆಲಸ ಏನೇನ್ ಆಗ್ತಾ ಇದೆ ಅದನ್ನ ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ ಈಗಾಗಲೇ ನನ್ನ ಕೊರತೆ ಬಗ್ಗೆ ನನ್ನ ನೋ ಬಗ್ಗೆ ನನ್ನೆಲ್ಲ ಸಾಕಷ್ಟು ಮುಗಲ್ರು ಕೂಡ ಮಾತಾಡಿದ್ದಾರೆ ಸಾಕಷ್ಟು ವಿಚಾರ ಮಾತಾಡಿದ್ದಾರೆ ಈಗ ಒಂದು ಹೊಸ ಟ್ರೆಂಡ್ ಆಗಿಟ್ಟಿದೆ ಏನಂತಂದ್ರೆ ಸ್ವಲ್ಪ ಮಾಡಿ ಹೊಸ ಟ್ರೆಂಡ್ ಔಟ್ ನನಗೆ ಯಾರೇ ಶಾಸಕ ಸಿಗ್ಲಿ ಹೊಸ ಶಾಸಕರು ಹಳೆ ಶಾಸಕರು ಕಾಂಗ್ರೆಸ್ ಅವರು ಜೆ ಡಿ ಎಸ್ ಯಾರೇ ಸಿಗ್ಲಿ ಇಲ್ಲೇ ಗುರು ಏನ್ ನಡೀತದೆ ಗುರು ಏನ್ ನಡಿತದೆ ಸಿಎಂ ಎಂ ಕೊಡ್ತಾನ ಸಿಎಂ ಬಿಟ್ಕೊಡ್ತಾನ ಈಗ ಬೆಳಗ್ಗೆ ಬಂದು ನಮ್ಮ ಮೇಲೆ ಕೂತ್ಕೊಂಡು ಏಮ್ ನಾ ವ ಸಂಕ್ರಾಂತಿ ಕಾಂತಿ ಈ ಜನಕ್ಕೆ ಏನಾಗಿದೆ ಈ ಮರಳು ಮಾಡ್ತಾವೆ ಈ ಸಂಕ್ರಾಂತಿ ಇದೆಲ್ಲ ಸಾರಿ ನವಂಬರ್ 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 ಅಂತ ಮರಳು ಮಾಡ್ತಾವೆ ಇದಕ್ಕಿಂತ ಮುಂಚೆ ಏನ್ ಮಾಡಿದ್ರು ಆರ್ ಎಸ್ ಎಸ್ ಆರ್ ಎಸ್ ಎಸ್ ಆರ್ ಎಸ್ ಎಸ್ ಈ ಸಿದ್ದರಾಮಯ್ಯ ಒಂದು ಟೆಕ್ನಿಕ್ ಗೊತ್ತು ಏನಂತಂದ್ರೆ ಈ ಜನಕ್ಕೆ ಹೆಂಗ್ ಮರಳು ಮಾಡ್ಬೇಕಂತ ಚೆನ್ನಾಗಿ ಗೊತ್ತು ಎಲ್ಲ ಅಧಿಕಾರ ಬಗ್ಗೆ ಬಿಟ್ಟಾಕ್ಬೇಕು ಆದ್ರೂ ಅಧಿಕಾರ ಬಗ್ಗೆ ಬಿಟ್ಬೇಕು ಸರ್ಕಾರ ಬಗ್ಗೆ ಬಿಟ್ಟ ಹಾಕ್ಬೇಕು ಏನೋ ಒಂದು ದಿನಕ್ಕೊಂದು ಬರೋದು ಬಾಂಬಿಕ್ ಬಿಡೋದು ಜನ ಏನ್ ಮಾಡ್ಬೋದು ಚರ್ಚೆ ಒಳಗಾಗಬೇಕು ಚರ್ಚೆಗೆ ಇದಕ್ಕಿಂತ ಮುಂಚೆ ಏನಾಯ್ತು ಸಮೀಕ್ಷೆ ಇನ್ ಗೌರ್ಮೆಂಟ್ ಓಡಾಟ ವೀಡ ಅಂತ ಅದೊಂದು ಸಮೀಕ್ಷೆ ಅದಾದ್ಮೇಲೆ ಆರ್ ಎಸ್ ಎಸ್ ಇದಾದ್ಮೇಲೆ ಇದೇನಾಗುತ್ತೆ ಜನ ಮರಿಬೇಕು ಈ ಜನ ಮರಿಬೇಕು ಈ ಎಪ್ಪತ್ತೆರಡು ಜನ ಹೊಸ ಶಾಸಕರು ಮನುಷ್ಯ ಬಹುಶಃ ನಮ್ಗಾಗಿರ್ತಕ್ಕಂತ ಶಾಪ ಇದು ಬಹುಶಃ ಸರ್ಕಾರ ತಟ್ಟುತ್ತೆ ಆದಷ್ಟು ಬೇಗ ತಟ್ಟುತ್ತೆ ಅಷ್ಟು ಬೇಗ ಇರಲ್ಲ ತಟ್ಟುತ್ತೆ அது நவம்பர் ஏனாக நோட்பே நான் கூட குதூரம் கைது வான் தின இல்லாத காந்தினா அந்த நோட்பவம்பர் காந்தினா இல்லை இல்லை அந்த நோட் ஏனேனாக நோட் சோ அதே இவத்த நெனைக்கரு தாலுக்கல எப்போட்டிக்கு வந்து எம்பத் கோட்டி இதே சாசக முழுபாக நென் கோலாரி மாத்திர சாசக இதே முழுபாக சவரார கோட்டி தந்து இவன் அதே மைல் நூறார்க்கை நூறு கோட்டின்னு ரீச் ஆகல ಅಲ್ಲೇ ನೋಡ್ಬೇಕು ತಾರತಮ್ಯ ಹೆಂಗಿದೆ ಅಂತ ಅದೇ ಶಾಸಕರು ಬುಳ್ಬಾಗಲಿದ್ದಾಗ ಸಾವಿರದ ಐನೂರು ಕೋಟಿ ತಂದಿನ ಅಂತ ಪತ್ರ ಹೊಡಿಸಿದ್ರು ನಾನು ಸಾವಿರದ ಐನೂರು ಕೋಟಿ ಸಿದ್ದರಾಮಯ್ಯ ಕೊಟ್ಟವನೇ ಅಂತ ಸೊ ಅದೇ ಶಾಸಕರೇಳ್ತಾರೆ ನನಗೆ ಎಪ್ಪತ್ತು ಕೋಟಿ ಕೊಟ್ಟವರದಿ ಸಾವಿರದ ಐನೂರು ಕೋಟಿಯಲ್ಲಿ ಎಪ್ಪತ್ತು ಕೋಟಿಯಲ್ಲಿ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಎಪ್ಪತ್ತು ಕೋಟಿ ಇದನ್ನ ಈಗ ಅಪ್ಪಾಜಿ ಜಿ ಅವ್ರಿಗೆ ಹೇಳ್ಕೊ ಬರ್ತಾ ಒಂದು ಸಿ ಸಿ ರೋಡ್ ಒಂದು ಕಿಲೋಮೀಟರ್ ಮಾಡ್ಬೇಕು ಒಂದು ಕೋಟಿ ಇಪ್ಪತ್ತು ಲಕ್ಷ ಬೇಕು ಫಾರ್ ರೋಡ್ ಮಾಡ್ಬೇಕಾದ್ರೆ ಎಂಬತ್ತೇಳು ಲಕ್ಷ ಬೇಕು ಇಪ್ಪತ್ತೈದು ಕೋಟಿ ಕೊಟ್ಟು ಯಾವ ರೋಡ್ ಕಲ್ಡ್ ಹಾಕಿ ನಾನು ಎಲ್ಲ ಕೇಳ್ತೀನಿ ನಿಮ್ಗೆ ಏನು ತಪ್ಪಿಲ್ಲ ನೀವ್ ಅಧಿಕಾರ ಇದೆ ನನ್ ದಡಿಸ್ಬೇಕು ನನ್ ಕೇಳ್ಬೇಕು ಅದು ನನ್ ಪರಿಸ್ಥಿತಿ ಯಾಕನ್ ಕೇಳ್ಬೇಕು ಅಷ್ಟೋ ಇಷ್ಟೋ ಶಶಿ ಮಾತಾಡಿ ಗುದ್ದಾಡಿ ಬೇರೆ ಅಮೌಂಟ್ ತರ್ತಾ ಇದೀನಿ ಬೇರೆಯವ್ರಿಗೆ ಅದೂ ಇಲ್ಲ ಸೊ ಯಾವ ಯಾವ್ಯಾವ ಪಾಯಿಂಟ್ ಹಾಕೊಂಡ್ರೆ ಎಲ್ಲ ವೀಕ್ನೆಸ್ ಇದೆ ನೋಡ್ಕೊಂಡು ವೀಕ್ನೆಸ್ ಮಾತಾಡ್ತಾ ಇದೀನಿ ಸ್ವಲ್ಪ ಅಮೌಂಟ್ ಕೊಡ್ತಾರೆ ಹೋದಾಗೆಲ್ಲ ಸ್ವಲ್ಪ ತೊಗೊಳ ಏನ್ ಕೊಡ್ತಾರೆ ಸೊ ಅದ್ ಕೋರ್ಟ್ ಹೋಗಿದ್ದಾರೆ ನಮ್ಮ ಶಿವರ್ ರೆಡ್ಡಿ ಅವರು ಅದಲ್ಲ ರಾವ ಪದ ರಾವಯ ಪದಮ್ ಅಂತ ಹೇಳಿದ ಮೂರು ಸರ್ ನಾನೇ ಹೋಗಿಲ್ಲ ಯಾಕೆ ಈ ಕೋರ್ಟ್ ಕೊಡಲು ಕೊಡಲ್ಲ ಅಂತ ನನ್ ಅದಕ್ಕೆ ಅದನ್ನು ಹಿಂದೆ ತಗೊಬಿಟ್ಟ ಹಿಂದೆ ಈಗ ಹತ್ತು ಅಭ್ಯಾಸಕ್ಕೆ ಹಾಕೋಬಿಟ್ಟೆ ಕೋರ್ಟ್ ಹೋಗ್ಬಿಟ್ಟು ಸೊ ಅದರಿಂದ ಈ ಪರಿಸ್ಥಿತಿ ಏನ ಈ ಕೋರ್ಟ್ ಕಲ್ಸಿದ್ದೆ ನಾನು ಇದೇ ಸ್ಟೇಟ್ ಗೌರ್ಮೆಂಟ್ ಅವ್ರೆ ಸೆಂಟ್ರಲ್ ಗೌರ್ಮೆಂಟ್ ಕೇಸ್ ಹಾಕಿ ಮಾಡ್ ತಗೊಂಡ್ಬಂದು ಇವತ್ತು ಎಲ್ಲಾ ಶಾಸಕರು ಸೇರಿ ಕೋರ್ಟ್ ಹೋಗ್ಬೇಕು ಅನ್ಕೊಂಡಿದ್ವಿ ಪಾಪ ಅದ್ ಸ್ವಲ್ಪ ಆಗಿದ್ದ ಬೇಗ ಹೋಗ್ಬಿಟ್ಟ ಸೊ ಅದರಿಂದ ಮುಂದಿನ ದಿವಸ ನಮ್ಮ ನ್ಯಾಯ ಸಿಗ್ಬೇಕಾದ್ರೆ ಕೋರ್ಟ್ ಮರತದೆ ಇನ್ ಎರಡು ವರ್ಷ ಇದೆ ಕೈಲಾದಷ್ಟು ನೀವೇನ್ ನನಗೆ ಭಿಕ್ಷೆ ಕೊಟ್ಟಿದ್ವಿ ಕೈಲಾದಷ್ಟು ಈ ಕೆಲಸನ ಮಾಡ್ತೀನಿ ಖಂಡಿತವಾಗ್ಲು ಮಾಡ್ತೇನೆ ತಾರತಮ್ಯ ಮಾಡೋದಿಲ್ಲ ನನಗೆ ಹೋಗ್ತಾ ಇರ್ತಕ್ಕಂಥ ಸರ್ಕಾರ ಸಿಗ್ಬಿಟ್ಟಿದೆ ಕತೆ ಬೇರೆ ಆಗ್ತಾ ಇತ್ತು ಬಟ್ ಏನ್ ಮಾಡೋದ್ ಪರಿಸ್ಥಿತಿ ಸರಿ ಇಲ್ಲ ದಯವಿಟ್ಟು ನಾನು ನಿಮ್ಮವ್ರಿಗೆ ಬರ್ತೀನಿ ನಿಮ್ಮ ಹತ್ರ ಇರ್ತೀನಿ ನಿಮ್ ಮಗುವಾಗಿ ನೀವ್ ಹಾಕಿ ತಿಂತೀನಿ ದಯವಿಟ್ಟು ನಿಮ್ ಮಗುವಾಗಿ ಇರ್ತೀನಿ ಖಂಡಿತವಾಗಿ ನಾನು ಬೇರೆ ಏನು ಇದ್ ಮಾಡಕ್ ಆಗಲ್ಲ ಬಟ್ ತಾಳ್ಮೆಯಿಂದ ಇರೋಣ ನಮಗೂ ಒಳ್ಳೆ ಕಾಲ ಬರ್ತದೆ ಬಂದೇ ಬರುತ್ತೆ ತಾಳ್ಮೆಯಿಂದ ಇರೋಣ ತಾಳ್ಮೆ ನಮ್ಗೆ ದೇವ್ರ ಪರೀಕ್ಷೆ ಮಾಡ್ತಾವನ್ನ ತಾಳ್ಮೆಯಿಂದ ಇರೋಣ ರಾಜಕಾರಣ ಬಂದಷ್ಟು ಇವೆಲ್ಲ ಕಲಿಬೇಕು ಕಲಿಸ್ತಾ ಇದ್ದಾರೆ ಸರ್ಕಾರ ಕಲಿಸ್ತಾ ಇದೆ ಅಂತ ಹೇಳ್ತಾ ಇವತ್ತು ಚಿಕ್ಕಪಟ್ಟ ಚಿಕ್ಕಪಟ್ಟ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಬರ್ತೀವಿ ತಾಲೂಕಿನ ಎಂಬತ್ತಾರು ಕಡೆ ಪೂಜೆ ಮಾಡ್ತಾ ಇದ್ರಿ ಕೈಲಾದಷ್ಟು ಎಂಬತ್ತಾರು ಪೂಜೆ ಮಾಡ್ಬೇಕು ಇನ್ನು ಇವತ್ತು ಇಪ್ಪತ್ತೈದು ಕೋಟಿ ಮನೆ ಕೊಟ್ಟಿದ್ದಾರೆ ಅದು ವರ್ಕ್ ಅಲಾಟ್ ಮಾಡಿದೀನಿ ಅದು ದೊಡ್ಡ ಮದ ಕೂಡ ಮೇನ್ ರೋಡ್ ಇಂದ ಹಾಕಿದೀನಿ ಒಂದೂವರೆ ಕೋಟಿ ಅಮೌಂಟ್ ಹಾಕಿದೀನಿ ಆಯ್ತಲ್ವಾ ಸೊ ಅದರಿಂದ ನನ್ನ ಕೈಲಾದಷ್ಟು ಕೆಲಸಗಳು ನಾನು ಬರ್ತಾ ಇದ್ದೀನಿ ಖಂಡಿತವಾಗ್ಲು ನಿಮ್ಮ ನಿಮ್ಮ ಒಂದು ವಿಷಸ್ಸು ನಿಮ್ಮ ಆಶೀರ್ವಾದ ಶಾಸಕ ಲಿಲ್ಲಿ ಅಂತ ಹೇಳ್ತಾ ಇವತ್ತು ಬಲ್ಲಾ ಪಂಚಾಯತಿಯಲ್ಲಿ ಎಲ್ಲಾ ಸಾಕಷ್ಟು ಅದ್ದೂರಿಯಾಗಿ ನಮ್ಮನ್ನ ವಿಜೃಂಭಣೆಯಿಂದ ಬರ್ಮಾಡ್ಕೊಂಡು ಸಾಕಷ್ಟು ಕಾಮಗಾರಿಗಳಿಗೆ ಪೂಜೆಗೆ ವ್ಯವಸ್ಥೆ ಮಾಡ್ಕೊಂಡು ನಿಮಗೆ ಧನ್ಯವಾದ ಹೇಳ್ತಾ ನನಗಾಗ್ಲೇ ನಮ್ಮ ನಮ್ಮ ಆರ್ ಮಳಿ ಅವರಿಗೆ ಮತ್ತು ನಮ್ಮ ಯಾರು ನಮ್ಮ ರಘುತ್ ರೆಡ್ಡಿ ಅವರಿಗೆ ಹೇಳುತ್ತೆ ಇದೆ ನಮ್ಮ ಅಪ್ಪಾಜಿ ಹೇಳ್ಕೊ ಮತ್ತೆ ಇದೆ ನೆಕ್ಸ್ಟ್ ತಾಲೂಕ್ ಪಂಚಾಯತಿ ಬರ್ತಾ ಇದೆ ಅರವತ್ತು ಪರ್ಸೆಂಟ್ ಇಂದ ಐವತ್ತು ಪರ್ಸೆಂಟ್ ಯುವಕರಿಗೆ ನಿಲ್ಸೋಣ ಇವತ್ತು ಮುಳಬಾದ ತಾಲೂಕಲ್ಲಿ ಯುವಕರಿಗೆ ಅವಕಾಶವನ್ನು ಕೊಡಬೇಕು ಯುವ ರಾಜಕಾರಣ ಬರಬೇಕು ಮುಂದಿನ ಪೀಳಿಗೆ ಪಕ್ಷ ಕಟ್ಬೇಕಾದ್ರೆ ಎಲ್ಲಾ ಪಕ್ಷದ ಕಟ್ಬೇಕಾದ್ರೆ ಯುವಕರು ಮುಂದೆ ಬರ್ಬೇಕಂತ ಹೇಳ್ತಾ ಸೊ ಮುಂದಿನ ಒಂದ್ ಇದಕ್ಕೆ ಅವಕಾಶ ಕೊಡ್ತಕ್ಕಂಥ ಎಲ್ಲರಿಗೂ ಗೊಂದಿಸ್ತಾ ಸೊ ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಪಂಚಾಯತಿ ವೈಸ್ ನಾನು ಮತ್ತು ನಮ್ಮ ಅಧ್ಯಕ್ಷರು ನಮ್ಮ ಕಾರ್ಯದರ್ಶಿಗಳು ಸಾಕಷ್ಟು ಮುಖಂಡರು ಸೇರ್ಕೊಂಡು ಪಂಚಾಯತ್ ವೈಸ್ ಬರ್ತಾ ಇದೀನಿ ಇದೇ ತಿಂಗಳು ನವಂಬರ್ ಮೂವತ್ತನೇ ತಾರೀಕು ಕುಮಾರಸ್ವಾಮಿ ಅವರು ಮೈಕೊಡ್ತೀನಿ ಮತ್ತ ಇದೇ ತಿಂಗಳು ನವಂಬರ್ ಮೂವತ್ತನೇ ತಾರೀಕು ಕುಮಾರಣ್ಣ ಬರ್ತಾ ಇದಾರೆ ಅವ್ರ ಮುಂದೆ ನಮ್ಮ ನೋವುಗಳನ್ನು ಹೇಳ್ಕೊಳ ಸೆಂಟ್ರಲ್ ಗೌರ್ಮೆಂಟ್ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ ನಮ್ಮೂರ್ಗೆ ಯಾವ್ದಾದ್ರು ಫ್ಯಾಕ್ಟರಿ ಅಂತ ಕೇಳ್ಕೊಳ್ಳೋಣ ಇದಕ್ಕೋಸ್ಕರ ನವೆಂಬರ್ ಮೂವತ್ತನೇ ತಾರೀಕು ಬರೋದ್ರಿಂದ ನಾನು ಪಂಚಾಯತ್ಗೆಲ್ಲ ಬಂದು ನಿಮ್ಮಲ್ಲಿ ಮಾತಾಡಿಕೊಡ್ತಾ ಇದ್ದೀನಿ ಕುಮಾರಸ್ವಾಮಿ ಬರ್ತಾ ಇದ್ರೆ ನನಗೂ ಒಂದೆಲ್ಲ ಒಂದು ಕಡೆ ಕೊರತೆ ಐತೆ ನಿಮಗೆ ನಾನು ಏನು ನಮ್ಮ ಡಿ ಸಿ ಸಿ ಬ್ಯಾಂಕ್ ಮತ್ತು ಕೋಮುಲ್ ಗೆಲ್ಲಿಸಿದ್ದಾದ್ಮೇಲೆ ನಿಮ್ಗೆ ಎಲ್ಲರೂ ಒಂದು ಊಟ ಹಾಕ್ಬೇಕಂತಿತ್ತು ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಕರ್ಕೊಂಡ್ಬಂದು ಅವ್ರ ಜೊತೆ ಊಟ ಮಾಡೋ ಮುಖಾಂತರವಾಗಿ ತಾಲೂಕಿಗೆ ಏನಾದ್ರು ಕೊಡೆಯ ಕೊಡೋಣ ಅಂತ ಹೇಳ್ತಾ ತಗೋಣ ಅಂತ ಹೇಳ್ತಾ ನಿಮ್ಗೆ ಅಂತ ಹೇಳ್ತಾ ನನ್ನ ಮಾತು ಮುಗ್ಸಿದ್ವಿ ಜೈ ಕರ್ನಾಟಕ ಮಾತೆ ಮತ್ತೆ ಸಾರಿ ಮರ್ತದೆ ನಾನು ಟೂ ತೌಸಂಡ್ ಏಟೀನ್ ಬಂದಾಗ ನಾನು ನಾನು ಒಂದ್ ಮಾತು ಕೇಳಿದ್ರಿ ನಾನು ಮಾಡ್ಕೊಡಕ್ ಆಗ್ಲಿಲ್ಲ ಇಪ್ಪತ್ ಮೂರ್ ಗೆಲ್ಸಿದ್ರಿ ಒಂದ್ ಮಾತ್ ಕೇಳಿದ್ರಿ ನನ್ ಕೈಲಿ ಆಗ್ಲಿಲ್ಲ ಬಲ್ಲ ಪಂಚಾಯತ್ ಎಲ್ಲ ಕಾಲೇನವರು ಒಂದು ಮಾತಿದ್ರಿ ನೀವೇನು ಮಾಡ್ಬೇಡ ಒಂದು ಸ್ಟ್ಯಾಚು ಮಾಡ್ಕೊಡಿ ಅಂತ ಕೇಳಿದ್ರಿ ಇವತ್ತು ನಾನು ನಿಮ್ ಭಾಷೆ ಕೊಡ್ತಾ ಇದ್ದೀನಿ ಅರೇವ್ರ ಮುಖಾಂತರ ಪಂಚಾಯತ್ ಎಲ್ಲಾ ಮುಖಂಡರ ಮುಖಾಂತರ ನಾನು ಪಕ್ಷದ ಮುಖಂಡರ ಮುಖಾಂತರ ಆದಷ್ಟು ಬೇಗ ಸ್ಟ್ಯಾಚ್ಯೂ ನಿರ್ಮಾಣ ಮಾಡಿ ಅದ್ರ ಉದ್ಘಾಟನೆ ಬರ್ತೀನಿ ಅಂತ ನಾನು ಮಾತು ಕೊಡ್ತಾ ಇದ್ದೀನಿ ಹಾಗೂ ಪಂಚಾಯಿತಿ ಬಿಲ್ಡಿಂಗ್ ಅಮೌಂಟ್ ಹಾಕಿದ್ದೀನಿ ಪಂಚಾಯತ್ ಬಿಲ್ಡಿಂಗ್ ಕಟ್ಟಿಗೂ ನಾನು ಮುಂದೆ ಬರ್ತಾ ಇದ್ದೀನಿ ಮುದ್ದೆ ಪೂಜೆಗೆ ಬರ್ತೀನಿ ಅವೆರಡೂ ಒಂದೆ ಮುಗಿಸ್ಕೊಟ್ಟು ಖಂಡಿತವಾಗಿ ಹೋಗ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದರೂ ಒಂದ್ ಮಾತು ಮುಗಿಸಲಿ ಸ್ಟ್ಯಾಚು